ಕನಕ ಪ್ರಭಾಕರ್ ಭಟ್ರೆ ನೀವು ಮುಂಚೆ ಯಾವ ವೇದಿಕೆಯಲ್ಲಿ ನಿಂತ ಮಾತಾಡ್ತಾ ಇದ್ದೀನಿ ಅನ್ನೋದನ್ನ ಗಮನದಲ್ಲಿಟ್ಕೊಂಡು ನಿಮ್ಮ ನಾಲಿಗೆಯಿಂದ ಪದಗಳು ಹೊರಗಡೆ ಬರಲಿ ಯಾವ ಆಂಜನೇಯ ಸ್ನೇಹಕ್ಕೋಸ್ಕರ ಅಥವಾ ಸೀತೆಯನ್ನ ಉಳಿಸೋದಕ್ಕೆ ಅದಕ್ಕೊಂದು ಪೌರಾಣಿಕ ಇತಿಹಾಸ ಇದೆ ರಾಮನ್ನ ಮರ್ಯಾದ ಪುರುಷ ಅಂತ ಕರೀತಾರೆ ಇಂತಹವರ ಹೆಸರನ್ನು ಹೇಳ್ಕೊಂಡು ಇಂತಹವರ ವೇದಿಕೆಯಲ್ಲಿ ಈ ದೇವರುಗಳ ವೇದಿಕೆಯಲ್ಲಿ ನಿಂತ್ಕೊಂಡು ನೀವು ಯಾವ ಹೆಣ್ಣು ಮಗುವಿನ ಬಗ್ಗೆಯೂ ಮಾತಾಡ್ತಿದ್ದೀರಾ ಕೆಟ್ಟದಾಗಿ ಅಂತ ಅಂದ್ರೆ ನಿಮ್ಮ ಭಕ್ತಿಯನ್ನ ಲವಲೇಶದಷ್ಟು ಕೂಡ ಆ ದೇವರುಗಳು ಒಪ್ಕೊಳ್ಳೋದಿಲ್ಲ ಮುಸ್ಲಿಂ ಹೆಣ್ಮಕ್ಳು ದಿನಕ್ಕೊಬ್ಬರ ಹತ್ರ ಮಾತಾಡ್ತೀರಾ ಅಂದ್ರೆ ಗಂಡ ಇರ್ಲಿಲ್ಲ ಅನ್ನೋ ತರಹದಲ್ಲಿ ನೀವು ಮಾತಾಡ್ತಾ ಇದ್ದೀರಾ ಇನ್ನೇನೋ ಹೇಳ್ತೀರಾ ಮಕ್ಕಳು ಜಾಸ್ತಿ ಮಾಡ್ಕೊಳ್ಳಿ ಅಂತ ಹೇಳ್ತೀರಾ ಯಾರ್ ಅಧಿಕಾರ ಕೊಟ್ಟಿದ್ದು ನಿಮ್ಗೆ ಹೆಣ್ಮಕ್ಳ ಬಗ್ಗೆ ಮಾತನಾಡೋದಕ್ಕೆ ಯಾರ್ ಹೇಳಿದ್ರು ನಿಮ್ಗೆ ಹೆಣ್ಮಕ್ಳ ಬಗ್ಗೆ ಮಾತಾಡಿ ಅಂತ ನೋಡ್ರಿ ನೀವು ನಿಂತು ಮಾತಾಡ್ತಾ ಇರುವಂತಹ ಭೂಮಿ ಇದೆಯಲ್ಲ ನೀವು ಈ ಅಸಹ್ಯವಾಗಿರೋ ಮಾತುಗಳನ್ನೆಲ್ಲ ಆಡಿದಿರಲ್ಲ ಮಂಡ್ಯ ಆ ಮಂಡ್ಯದ ಪಕ್ಕದಲ್ಲೇ ಮೈಸೂರಿದೆ ಚಾಮುಂಡೇಶ್ವರಿ ತಾಯಿ ನೋಡ್ತಾ ಇರ್ತಾಳೆ ನಿಜವಾಗ್ಲು ನೀವು ಅಸಹ್ಯವಾದ ಮಾತುಗಳನ್ನೆಲ್ಲ ಕೇಳಿಸ್ಕೊಂಡು ಅಲ್ಲಿಂದಾನೇ ನಿಮ್ಗೌಳ್ ಚಾಮುಂಡೇಶ್ವರಿ ತಾಯಿ ಶಾಪ ಕೊಡ್ತಿರ್ತಾಳೆ ಏನಪ್ಪ ಇವನು ನನ್ನ ನೆರಳಗ್ ಬಂದ್ಬಿಟ್ಟು ನನ್ನ ಬೆಟ್ಟದ ನೆರಳಗ್ ಬಂದ್ಬಿಟ್ಟು ಇಷ್ಟಿಷ್ಟು ಅಸಹ್ಯವಾಗಿ ಹೆಣ್ಮಕ್ಳು ಬಗ್ಗೆ ಮಾತಾಡ್ತಾ ಇದ್ದಾನಲ್ಲ ಅಂತ ಮನೆಯಲ್ಲಿ ಹೆಣ್ಮಕ್ಳು ಯಾರು ಇಲ್ವಾ ಅಥವಾ ನೀವು ತಾಯಿ ಹೋಟೆಲ್ ಹುಟ್ಟಿಲ್ವಾ ಅನ್ನುವಂಥದ್ದು ಈ ಕಲ್ಲಡ್ಕ ಪ್ರಭಾಕರ ಭಟ್ರ ಮಾತುಗಳನ್ನ ಕೇಳಿದಾಗ ನನಗೆ ಅನ್ನಿಸ್ತಾ ಇರುವಂಥದ್ದು ದೇಶದಲ್ಲಿ ಸಾವಿರಾರು ಲಕ್ಷಾಂತರ ಸಮಸ್ಯೆ ಇದೆ ಅದನ್ನ ಬಿಟ್ಟು ಮುಸ್ಲಿಂ ಹೆಣ್ಮಕ್ಳು ಬಗ್ಗೆ ಮುಸ್ಲಿಂ ಹೆಣ್ಮಕ್ಳು ಅಂತಾನೆ ಅಲ್ಲ ಯಾವ ಹೆಣ್ಮಕ್ಳು ಬಗ್ಗೆ ಇವ್ರಿಗೆ ಪರ್ಮನೆಂಟ್ ಆಗಿರೋ ಗಂಡ ಇರ್ಲಿಲ್ಲ ಇವ್ರಗ್ ದಿನಕ್ಕೊಬ್ಬ ಒಬ್ಬ ಗಂಡ ಬೇಕು ಇವೆಲ್ಲ ಮಾತಾಡಕ್ ನಾಚಿಕೆ ಆಗಲ್ವಾ ಒಂಬತ್ತು ತಿಂಗಳು ನಿಮ್ಗೂ ಕೂಡ ಒಬ್ಳು ತಾಯಿ ಹೆತ್ತು ಹೊತ್ತು ಸಾಕಿರ್ತಾಳೆ ಅಥವಾ ನಿಮಗೆ ಹೆಣ್ಮಕ್ಳಿದ್ರೆ ಆ ಸೆನ್ಸಿಟಿವಿಟಿ ಇದ್ರೆ ನೀವು ಹೆಣ್ಮಕ್ಳನ್ನ ನಿಮ್ಮನೆ ಹೆಣ್ಣುಮಕ್ಕಳನ್ನು ಗೌರವಯುತವಾಗಿ ನೋಡಿದ್ರೆ ನಿಮ್ಗೆ ಬೇರೆಯವ್ರ ಮನೆ ಹೆಣ್ಮಕ್ಳನ್ನು ಬೇರೆ ಹೆಣ್ಮಕ್ಳನ್ನು ಗೌರವಿಸ್ಬೇಕು ಅನ್ನುವಂಥದ್ದು ಗೊತ್ತಾಗತ್ತೆ ಅಲ್ಲ ರಾಜಕೀಯ ಮಾಡ್ತೀವಿ ಅಥವಾ ಯಾವ್ದೋ ಸಂಘಟನೆ ನಡೆಸ್ತೀವಿ ಅಂದ ತಕ್ಷಣ ಬಾಯಿಗ್ ಬಂದಂಗ ಹೆಣ್ಮಕ್ಳ ಬಗ್ಗೆ ಮಾತಾಡೋದಾ ಬಾಯಿಗೆ ಬಂದಿದ್ದನ್ನೆಲ್ಲ ಇರೋದೇ ಕೆಲ್ಸಾನ ನಿಜವಾಗ್ಲು ಕಾಂಗ್ರೆಸ್ ಸರ್ಕಾರಕ್ಕೆ ಹೆಣ್ಣನ್ನ ಶಕ್ತಿಯುತವಾದಂತ ಅಂತ ಬಿಂಬಿಸ್ತಾ ಇದ್ದೀರಲ್ವಾ ನಿಜವಾಗ್ಲು ಹೆಣ್ಮಕ್ಳು ಬಗ್ಗೆ ಕಾಳಜಿ ಇದ್ರೆ ಇಂಥ ಕನ್ನಡಕ ಪ್ರಭಾಕರ್ ಭಟ್ ನಾಲಾಯಕ್ಗಳು ಬಾಯಿಗೆ ಬಾಯಿಗ್ ಬಂದಂಗೇನಿಲ್ಲ ಬೊಗಳಿದ್ದಾರೆ ಹೆಣ್ಣು ಬಗ್ಗೆ ಅದ್ ಮುಸ್ಲಿಂ ಹೆಣ್ಮಕ್ಳ ಬಗ್ಗೆ ಆಗಿರ್ಲಿ ಹಿಂದೂ ಹೆಣ್ಮಕ್ಳ ಬಗ್ಗೆ ಆಗಿರ್ಲಿ ಹೆಣ್ಣು ಮಕ್ಕಳು ಹೆಣ್ಮಕ್ಳೇನೆ ನಮ್ ದೇಶದಲ್ಲಿ ಹೆಣ್ಮಕ್ಳನ್ನ ದೇವ್ರು ಅಂತ ಪೂಜೆ ಮಾಡ್ತಾರೆ ಅದ ಎಲ್ಲಾ ಧರ್ಮ ಗ್ರಂಥಗಳಲ್ಲೂ ಕೂಡ ಹೆಣ್ಣಿಗೆ ತನ್ನದೇ ಆದಂತ ವಿಶಿಷ್ಟವಾದಂತ ಸ್ಥಾನಮಾನ ಇದೆ ಅಂಥ ವಿಶಿಷ್ಟವಾದಂಥ ಸ್ಥಾನಮಾನ ಇರುವಂತಹ ಹೆಣ್ಣು ಮಕ್ಕಳ ವಿರುದ್ಧವಾಗಿ ಹೆಣ್ಣು ಮಕ್ಕಳ ಬಗ್ಗೆ ಇಷ್ಟು ತುಚ್ಛವಾಗಿ ಮಾತನಾಡುವಂತವ್ರು ಯಾರೇ ಆಗಿದ್ರು ಕೂಡ ಇವತ್ತಿ ಕಲ್ಲಡ್ಕ ಪ್ರಭಾಕರ್ ಭಟ್ಟ ಮಾತಾಡಿದ್ದಾರೆ ಈತನ ವಿರುದ್ಧ ಸೋಮೋಟೋವನ್ನ ಕಾಂಗ್ರೆಸ್ ಸರ್ಕಾರ ಇವತ್ತಿನ ರಾಜ್ಯ ಸರ್ಕಾರ ದಾಖಲು ಮಾಡಿ ಒದ್ದು ಒಳಗಡೆ ಹಾಕುವಂತ ಕೆಲಸವನ್ನ ಮಾಡಬೇಕು ಬೇಟಿ ಬಚಾವ್ ಬೇಟಿ ಪಡಾವ್ ಅಂತ ಈ ಮೋದಿ ಅವರು ದೊಡ್ಡದಾಗಿ ಭಾಷಣ ಮಾಡ್ತಾರೆ ನೀವು ಇಂಥದನ್ನೆಲ್ಲ ನೋಡ್ಬೇಕು ಇದಕ್ಕೆಲ್ಲ ಕೇಸ್ಗಳನ್ನ ಹಾಕಿ ಜಡಿದು ಇಂಥವ್ರ ಬಾಯಿ ಮುಚ್ಚಿದ್ರೆ ನೀವೇನೋ ಮಾತಾಡೋದಕ್ಕೆ ಒಂಚೂರು ಮಾನ ಮರ್ಯಾದೆ ಅನ್ನುವಂಥದ್ದಿರುತ್ತೆ ಈ ಕಲ್ಲಡ್ಕ ಪ್ರಭಾಕರ್ ಭಟ್ಟ ಯಾವ್ದು ಆ ದಕ್ಷಿಣ ಕನ್ನಡ ಜಿಲ್ಲೆಗೆ ಬರ್ತಾರೆ ಅದ್ರ ಪಕ್ಕದಲ್ಲೇ ಉಡುಪಿ ಚಿಕ್ಕಮಗಳೂರು ಇದೆ ಆ ಕ್ಷೇತ್ರದ ಸಂಸದರು ಒಬ್ರು ಮಹಿಳೆ ಶೋಭಾ ಕರಂದಾಜೆ ಅವರು ಎಲ್ಲದಕ್ಕೂ ಮುಗ್ ತೂರಿಸ್ಕೊಂಡು ವುಮೆನ್ಸ್ ಕಮಿಷನ್ ಅವರು ಬಂದ್ಬಿಡ್ತೀರಾ ಅಥವಾ ಏನಾದ್ರೂ ಒಂದ್ ಸಣ್ಣದಾಗ ಆಗ್ಬಿಟ್ರೆ ಬಂದ್ಬಿಡ್ತೀರಲ್ವಾ ಈಗ ಇಷ್ಟು ದೊಡ್ಡ ಹೇಳಿಕೆ ಕೊಟ್ಟು ಆರೇಳು ಗಂಟೆ ಆಗಿದೆ ಒಂದ್ ದಿನಾನೇ ಕಳ್ದು ಹೋಗಿದೆ ಏನ್ ಮಾಡ್ತಿದೆ ಮಹಿಳಾ ಕಮಿಷನ್ ಮಹಿಳಾ ಆಯೋಗ ಏನ್ ಮಾಡ್ತಾ ಇದೆ ಅಲ್ಟಿಮೇಟ್ಲಿ ನಿಮ್ ನಿಮ್ಮ ಧರ್ಮಗಳನ್ನೆಲ್ಲಾ ಸುತ್ತಕೊಂಡು ಮಾತಾಡೋದಕ್ಕೆ ಹೊರಟಾಗ್ಲೂ ಕೂಡ ಅಲ್ಟಿಮೇಟ್ಲಿ ಬರೋದು ಹೆಣ್ಮಕ್ಳಗ್ ಬಾಯಿಗೆ ಬಂದಂಗ ಬೈ ಕಾಂಗ್ರೆಸ್ ಸರ್ಕಾರಕ್ಕೆ ನಿಜವಾಗ್ಲೂ ಹೆಣ್ಮಕ್ಳ ಬಗ್ಗೆ ಕಾಳಜಿ ಇದ್ರೆ ಈತನ ವಿರುದ್ಧ ಸೋಮೋಟೋವನ್ನ ದಾಖಲು ಮಾಡುವಂತ ಕೆಲಸ ಈ ಕೂಡಲೇ ಆಗಬೇಕು ಇಲ್ಲ ಅಂತ ಅಂದ್ರೆ ನೀವು ಹೆಣ್ಮಕ್ಳನ್ನ ಶ್ರೇಯೋನ್ನತಿಗೋಸ್ಕರ ಏನೆಲ್ಲ ಯೋಜನೆಗಳು ಕೊಡ್ತಿದಿರಲ್ಲ ಇದೆಲ್ಲ ಹೊಳೆಲಿ ಹಣ್ಣು ಹಣ್ ಹಾಗೆ ಆಗೋಗುತ್ತೆ ಇವತ್ತು ಯಾರೋ ಕಲ್ಲಡಕ ಪ್ರಭಾಕರ್ ಭಟ್ಟ ಮಾತಾಡ್ತಿದ್ದಾರೆ ಇವತ್ತು ಹಿಂಗೆ ಬಿಟ್ಬಿಟ್ರೆ ನಾಳೆ ಇನ್ನೊಬ್ಬ ಯಾರೋ ಮಾತಾಡ್ತಾರೆ ನಾವೇನ್ ಬಿಟ್ಟು ಬಿದ್ದಿದೀವ ಹೆಣ್ಮಕ್ಳು ಹೆಣ್ಮಕ್ಳ ನಾವು ಬಿಟ್ಟು ಬಿದ್ದಿದೀವಾ ಮಂಡ್ಯದಲ್ಲಿ ಮಂಡ್ಯದಲ್ಲಿ ನಿಂತ ಮಾತಾಡ್ತಾನಲ್ಲ ಮಂಡ್ಯದಲ್ಲಿ ಅರ್ಧ ಒಕ್ಕಲ್ತನ ಮಾಡ್ತಿರೋದ್ ನಮ್ಮ ಹೆಣೈಕ್ಳು ನನಗೆ ಆ ಮಾತುಗಳನ್ನ ಕೇಳಿ ಮೂವತ್ ನಿಮಿಷದ ಒಂದು ಭಾಷಣ ಇತ್ತು ನನಗ್ ನಿಜವಾಗ್ಲೂ ಆ ಮಾತುಗಳನ್ನೆಲ್ಲ ಕೇಳಿ ಅಯ್ಯೋ ಈ ವ್ಯಕ್ತಿಗೆ ಇಂಥ ಅಸಹ್ಯ ಮನಸ್ಥಿತಿಯ ಒಬ್ಬ ವ್ಯಕ್ತಿಗೆ ಇಷ್ಟೆಲ್ಲ ಫ್ಯಾನ್ ಫಾಲೋವರ್ಸ್ ಇದಾರಾ ಅಂದ್ರೆ ಇಂತ ಅಸಹ್ಯ ಮನಸ್ಥಿತಿಯನ್ನ ಆರಾಧನೆ ಮಾಡುವಂತ ಜನ ಕೂಡ ಇದಾರಾ ಅಂತ ಅನ್ನಿಸ್ತು ನಮ್ಮನೆ ಸುತ್ತಮುತ್ತ ಎಲ್ಲ ಹಿಂದೂಗಳೇ ಇರೋದು ನಾವು ಮೇಜರ್ಲಿ ಹಿಂದೂಗಳಿರುವ ಅದರಲ್ಲೂ ಒಕ್ಲಿಗರು ಜಾಸ್ತಿ ಇರುವಂತ ಊರ್ಗಳಲ್ಲಿ ಇಂತ ಇರುವ ಇರುವಂತವ್ರು ನಮ್ಮೂರಲೆಲ್ಲ ಯಾವ ಹಿಂದೂನು ಯಾವ ವಕಲಿಗರು ಕೂಡ ಯಾವ ಹಿಂದೂ ಕೂಡ ಬಾರನೆ ಹೋಗಣೆ ಬಾರೆ ಹೊರೆ ಹೋಗೆ ಅಂತಾನು ಅಹ್ ಅವಮರ್ಯಾದೆಯಾಗ್ ಮಾತಾಡಲ್ಲ ಯಾಕವ ಬಂದೇನವ ಹೋದೆನವ ಅಂತ ನಮ್ ಸುತ್ತಮುತ್ತ ಇರೋ ಹಿಂದೂಗಳು ಮಾತಾಡೋದು ನಮ್ ಸುತ್ತಮುತ್ತ ಇರುವಂತ ಒಕ್ಲಿಗರು ಮಾತಾಡ್ ಮಾತಾಡೋದು ನಮ್ ಸುತ್ತಮುತ್ತ ಎಲ್ಲಾ ಜಾತಿ ಜನಾಂಗ ಸಮುದಾಯ ಎಲ್ಲರೂ ಕೂಡ ಹೆಣ್ಣುಮಕ್ಳು ನೋಡಿದ ತಕ್ಷಣ ಯಾಕವ ಪುಟ್ಟಿ ಬಾರವ ಹೋಗವ ಅಂತಾನೆ ಮಾತಾಡ್ತಾರೆ ಇಷ್ಟು ಗೌರವಯುತವಾಗಿ ನಡೆದುಕೊಳ್ಳುವಂತ ಹಿಂದೂ ಸಮಾಜದ ಒಳಗಡೆ ಈ ಕಲ್ಲಡ್ಕ ಪ್ರಭಾಕರ್ ಭಟ್ನಂತ ಇಡಿಯಟ್ಗಳು ಸೆನ್ಸಿಟಿವ್ ಒಂದ್ ಒಂದ್ ಚೂರು ಸೆನ್ಸಿಟಿವ್ ಇಲ್ವಲ್ರಿ ಈ ವ್ಯಕ್ತಿ ಒಂದ್ ಚೂರು ವಯಸ್ಸಾಗಿದೆ ಮೊಮ್ಮ ಮಕ್ಕಳು ಮರಿ ಮೊಮ್ಮಕ್ಳು ತನವನ್ನ ಮರಿ ಮೊಮ್ಮಕ್ಳುನ್ನ ನೋಡ್ತಾ ಇರುವಂತಹ ವ್ಯಕ್ತಿ ಆಗ್ಬಿಟ್ಟು ನೀನು ಬಾಯಿಗೆ ಬಂದಂಗೆ ಹೆಣ್ಮಕ್ಳ ಬಗ್ಗೆ ಮಾತಾಡ್ತೀಯಾ ಅಂತ ಅಂದ್ರೆ ನಿನ್ನ ಮನೆ ಹೆಣ್ಣೈಕ್ಳು ಕೂಡ ನಿನ್ನ ನೋಡಕ್ಕೆ ಚೀತು ಅಸಹ್ಯ ಅನ್ನೋ ಮಾತಾಡಿದ್ಯಾ ಮನ ಮರ್ಯಾದೆ ಇಲ್ವಾ ದಯವಿಟ್ಟು ರಾಜ್ಯ ಸರ್ಕಾರ ಮೊನ್ನೆ ಸಂಕೀರ್ತನ ನಿನ್ನೆ ಆ ಸಂಕೀರ್ತನ ಯಾತ್ರೆ ಏನ್ ನಡೆದಿದೆ ಆ ಸಂಕೀರ್ತನ ಯಾತ್ರೆಯಲ್ಲಿ ಈ ಕಲ್ಲಡಕ ಪ್ರಭಾಕರ ಭಟ್ ಮಾತಾಡಿರುವಂತ ಸ್ತ್ರೀ ವಿರೋಧಿ ಹೇಳಿಕೆಗಳು ಮತ್ತು ವುಮನ್ ಹರಾಸ್ಮೆಂಟ್ ಮಾಡುವಂತ ಮಹಿಳೆಯರಿಗೆ ದೌರ್ಜನ್ಯ ಲೈಂಗಿಕವಾಗಿ ಮತ್ತು ಮಾನಸಿಕವಾಗಿ ದೌರ್ಜನ್ಯವನ್ನ ಎಸಗುವುದಕ್ಕೆ ಪ್ರವೋಕ್ ಅನ್ನ ಮಾಡುವಂತಹ ಪ್ರಚೋದನೆಯನ್ನ ಕೊಡುವಂತ ಮಾತುಗಳನ್ನು ಏನಾದರೆ ಜಾತಿ ಮತ್ತು ಧರ್ಮಗಳ ನಡುವೆ ವೈಷಮ್ಯವನ್ನ ಹುಟ್ಟು ಮಾತುಗಳನ್ನು ಮಾತುಗಳನ್ನ ಏನಾದರೆ ಇದರ ವಿರುದ್ಧ ಸೂಕ್ತವಾದಂತ ಕ್ರಮವನ್ನ ಕೈಗೊಳ್ಳಬೇಕು ಜೊತೆಗೆ ಈತನ ಮಾತನ್ನ ಯಾವ ಹಿಂದೂ ಕೂಡ ಒಪ್ಪೋದಿಲ್ಲ ನಿಜವಾದ ಹಿಂದೂ ಸೀತಾ ಮಾತೆಯನ್ನ ಆರಾಧನೆ ಮಾಡುವಂತ ಹಿಂದೂ ನಿಜವಾದ ಹಿಂದೂ ರಾಮನನ್ನ ರಾಮನನ್ನ ಮರ್ಯಾದ ಪುರುಷ ಅಂತ ಕರೆಯುವಂತ ಹಿಂದೂಗಳು ಅಥವಾ ಆಂಜನೇಯನನ್ನ ಸೀತೆಯನ್ನ ಕಾಪಾಡದವನು ಅಂತ ನಂಬುವಂತಹ ಹಿಂದೂಗಳು ಯಾರು ಕೂಡ ಈ ಕಲ್ಲಡಕ ಪ್ರಭಾಕರ ಭಟ್ಟನ ಮಾತುಗಳಿಗೆ ಬೆಲೆನೂ ಕೊಡಲ್ಲ ಈತನನ್ನ ವಿರೋಧಿಸದೆ ಸುಮ್ಮನೆ ಕೂಡ ಇರಲ್ಲ ಅಣ್ಣಂದ್ರ ನನ್ನ ನನ್ನ ಪ್ರೀತಿಯ ಸಹೋದರು ಸಹೋದರರು ಸಹೋದರಿಯರಲ್ಲಿ ನಾನು ವಿನಂತಿಸ್ಕೊಳ್ಳೋದು ಇಂತಹವರು ನಮಗ್ ಮಾದರಿ ಆಗೋದು ಬೇಡ ಇವತ್ತು ಇವನ್ಯಾರೋ ಮುಸ್ಲಿಂ ಹೆಣ್ಮಕ್ಳ ಬಗ್ಗೆ ಮಾತಾಡ್ತಿದ್ದಾನೆ ನಾಳೆ ಇನ್ಯಾವುದೋ ಧರ್ಮದ ಇನ್ಯಾವುದೋ ಸಮುದಾಯದ ಹೆಣ್ಮಕ್ಳ ಬಗ್ಗೆ ಮಾತಾಡಬಹುದು ಈ ಚಾಳಿಯನ್ನ ಹೀಗೇ ಬಿಡ್ತಾ ಹೋದ್ರೆ ಈ ಚಾಳಿ ಮುಂದುವರಿತಾನೆ ಹೋಗುತ್ತೆ ಇವತ್ತು ನಮ್ಮ ಬಗ್ಗೆ ಮಾತಾಡ್ತಿರೋನು ನಾಳೆ ನಿಮ್ಮ ಮನೆಯ ಹೆಣ್ಮಕ್ಳ ಬಗ್ಗೆ ಮಾತಾಡೋ ಮಾತಾಡ್ತಾನೆ ಮಾತಾಡ್ತಾ ಆರೆ ಇಂಥವ್ರು ಇಂಥ ಹುಳಗಳು ಇಂಥ ಸ್ತ್ರೀ ವಿರೋಧಿ ಮನಸ್ಥಿತಿಗಳು ನಾವೆಲ್ಲ ಮತ್ತೆ ನೀವೆಲ್ಲ ಅಕ್ಕ ತಂಗಿರ್ ಜೊತೆ ಹುಟ್ಟಿರೋರು ಅಕ್ಕ ತಂಗಿರ್ ಜೊತೆ ಬೆಳೀತಿರೋರು ತಾಯಿ ಗರ್ಭದಲ್ಲಿ ಒಂಬತ್ತು ತಿಂಗಳು ನಿಮ್ಮನ್ನೂ ಹೆತ್ತು ಹೊತ್ತು ಸಾಕಿರ್ತಾಳೆ ಅನ್ನೋದಿದ್ರೆ ಈತನ ಈ ಮಾತನ್ನ ತಾವೆಲ್ಲರೂ ದಯವಿಟ್ಟು ಖಂಡಿಸಬೇಕು ಅಂತ ನಾನು ನಿಮ್ಮೆಲ್ಲರಲ್ಲಿ ವಿನಂತಿಸ್ಕೊಳ್ತೇನೆ ಮತ್ತೊಮ್ಮೆ ಕಾಂಗ್ರೆಸ್ ಸರ್ಕಾರ ಈತ ಕಲ್ಲಡಕ ಪ್ರಭಾಕರ ಬಟ್ಟನ ವಿರುದ್ಧ ಸೂಕ್ತವಾದ ಕ್ರಮವನ್ನು ತೆಗೆದುಕೊಳ್ಬೇಕು ಸೊಮೋಟೊ ದಾಖಲಾಗಬೇಕು ಅಂತ ದಾಖಲು ಮಾಡಿಕೊಳ್ಬೇಕು ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಅವರಲ್ಲಿ ಗೃಹ ಸಚಿವರಾದಂತಹ ಜಿ ಪರಮೇಶ್ವರ್ ಅವರಲ್ಲಿ ನಾನು ವಿನಮ್ರವಾಗಿ